ಇತ್ತೀಚಿನ ಅಂಕಿಅಂಶಗಳ ಪ್ರಕಾರ ಇಡೀ ಪ್ರಪಂಚದಲ್ಲಿ ವರ್ಷಕ್ಕೆ ಇಪ್ಪತ್ತು ಲಕ್ಷಕ್ಕೂ ಹೆಚ್ಚು ಮಕ್ಕಳು ಜನಿಸುವಾಗಲೇ ಕಡಿಮೆ ಹುಟ್ಟು ತೂಕದಿಂದಿರುತ್ತವೆ. ಕರ್ನಾಟಕದಲ್ಲಿ ಇಂದಿಗೂ ಸಹಸ್ರಾರು ಸಂಖ್ಯೆಯಲ್ಲಿ ಕಡಿಮೆ ಹುಟ್ಟು ತೂಕದ ಮಕ್ಕಳು ಜನಿಸುತ್ತಿದ್ದು, ಇದನ್ನು ತಡೆಗಟ್ಟುವುದು ಅವಶ್ಯವಾಗಿದೆ. ಹುಟ್ಟು ತೂಕ ಕಡಿಮೆ ಇರುವ ಮಕ್ಕಳ ಜನನ ಪ್ರಮಾಣ ನಿಯಂತ್ರಿಸುವುದು ಒಂದೆಡೆಯಾದರೆ, ಅಂತಹ ಮಕ್ಕಳ ಸಾಮಾನ್ಯ ಹಾಗೂ ಸಹಜ ಬೆಳವಣಿಗೆಗೆ ಆರೈಕೆ ಮಾಡಬೇಕಾಗಿದೆ. ಈ ನಿಟ್ಟಿನಲ್ಲಿ ಕರ್ನಾಟಕ ಸರ್ಕಾರವು ರೂಪಿಸಿದ ಯೋಜನೆಯೇ ಕಾಂಗರೂ ಮಾದರಿ ಆರೈಕೆ. ಇದು ಕಾಂಗರೂ ಪ್ರಾಣಿಯು ತನ್ನ ಮರಿಯನ್ನು ದೇಹದ ಮುಂಭಾಗದ ಚೀಲದಲ್ಲಿಟ್ಟುಕೊಂಡು ಆರೈಕೆ ಮಾಡುವ ಮಾದರಿಯನ್ನು ಅನುಸರಿಸಿ ಮಾಡಿರುವ ಯೋಜನೆಯಾಗಿದೆ. ಹುಟ್ಟು ತೂಕ ಎರಡೂವರೆ ಕೆಜಿಗಿಂತ ಕಡಿಮೆ ಇರುವ ನವಜಾತ ಶಿಶುಗಳನ್ನು ಕಡಿಮೆ ಹುಟ್ಟು ತೂಕ ಇರುವ ಮಕ್ಕಳು ಎಂದು ಗುರುತಿಸಲಾಗುತ್ತದೆ. ಇಂತಹ ಮಕ್ಕಳು ವಿವಿಧ ಸೋಂಕಿಗೆ ತುತ್ತಾಗುವ ಸಾಧ್ಯತೆ ಹೆಚ್ಚಾಗಿದ್ದು, ಅದರಿಂದ ಜೀವಕ್ಕೆ ಅಪಾಯವಿರುವ ಕಾರಣ ಇಂತಹ ಮಕ್ಕಳಿಗೆ ವಿಶೇಷ ಆರೈಕೆ ಅತ್ಯವಶ್ಯವಾಗಿದೆ. ಕಡಿಮೆ ಹುಟ್ಟು ತೂಕವಿರುವ ಮಗುವು ಜನಿಸಿದ ತಕ್ಷಣ ಹತ್ತಿರದ ತಾಲೂಕು ಅಥವಾ ಜಿಲ್ಲಾ ಆಸ್ಪತ್ರೆಗೆ ದಾಖಲು ಮಾಡಬೇಕು. ಅಲ್ಲಿನ ವೈದ್ಯರು ಅಂತಹ ಮಕ್ಕಳಿಗೆ ಕಾಂಗರೂ ಮಾದರಿ ಆರೈಕೆಯನ್ನು ಪ್ರಾರಂಭಿಸುತ್ತಾರೆ. ಸಮಯಕ್ಕೆ ಸರಿಯಾಗಿ ಅಂತಹ ಮಕ್ಕಳಿಗೆ ತಾಯಿಯ ಎದೆಹಾಲನ್ನು ನೀಡಬೇಕು. ಹುಟ್ಟು ತೂಕ ಕಡಿಮೆ ಇರುವುದರಿಂದ ಆ ಮಗುವಿಗೆ ಹಾಲು ಕುಡಿಯಲೂ ಶಕ್ತಿ ಇಲ್ಲದಿದ್ದರೆ ತಾಯಿಯ ಎದೆಹಾಲನ್ನು ಹಿಂಡಿ ತೆಗೆದು ಒಳಲೆ ಅಥವಾ ಚಮಚದ ಮೂಲಕ ಮಗುವಿಗೆ ಕುಡಿಸಬೇಕು. ನಂತರ ಮಗುವು ಬೆಚ್ಚಗಿರಲು ಅದಕ್ಕೆ ಶುಚಿಯಾದ ಟೋಪಿ, ಕಾಲುಚೀಲ ಮತ್ತು ಚಡ್ಡಿಯನ್ನು ಹಾಕಿ ಮಗುವನ್ನು ತಾಯಿಯ ಎದೆಯ ಮಧ್ಯಭಾಗದಲ್ಲಿರಿಸಿ ತಲೆಯನ್ನು ಒಂದು ಕಡೆಗೆ ತಿರುಗಿಸಬೇಕು. ನಂತರ ಮಗುವಿನ ಹಿಂಭಾಗಕ್ಕೆ ತಾಯಿ ತನ್ನ ಕೈಗಳ ಮುಖಾಂತರ ಆಧಾರ ನೀಡಿ ಮಗುವನ್ನು ಉಷ್ಣತೆಯ ಬಟ್ಟೆ ಅಥವಾ ಸ್ವಚ್ಛ ಶಾಲುಗಳನ್ನು ಉಪಯೋಗಿಸಿ ತಾಯಿಯ ದೇಹಕ್ಕೆ ಸರಿಯಾಗಿ ಕಟ್ಟಬೇಕು. ಈ ಸ್ಥಿತಿಯಲ್ಲಿ ಮಗುವನ್ನು ಕನಿಷ್ಠ ಒಂದರಿಂದ ಎರಡು ಗಂಟೆಗಳ ಕಾಲ ಇಟ್ಟುಕೊಂಡಿರಬೇಕು. ಈ ಸಮಯದಲ್ಲಿ ತಾಯಿಯು ಒರಗಿ ಮಲಗಬಹುದು, ಆರಾಮ ಕುರ್ಚಿಯಲ್ಲೂ ಕುಳಿತುಕೊಳ್ಳಬಹುದು, ನಿಲ್ಲಬಹುದು, ನಡೆದಾಡಬಹುದು ಮತ್ತು ಇತರೆ ಸಣ್ಣ ಪುಟ್ಟ ಮನೆ ಕೆಲಸಗಳನ್ನು ಮಾಡಬಹುದು. ಈ ರೀತಿಯಾಗಿ ಒಂದು ದಿನಕ್ಕೆ ಐದಾರು ಬಾರಿ ಅಥವಾ ಎಷ್ಟು ಹೆಚ್ಚು ಹೊತ್ತು ಸಾಧ್ಯವೋ ಅಷ್ಟೂ ಹೆಚ್ಚು ಹೊತ್ತು ಮಾಡಿದರೆ ಮಗುವಿಗೆ ಒಳ್ಳೆಯದು. ತಾಯಿಯ ಚರ್ಮಕ್ಕೆ ಮಗುವಿನ ಚರ್ಮ ಅಂಟಿಕೊಂಡಿರುವುದರಿಂದ ಮಗುವಿಗೆ ಅವಶ್ಯವಿರುವ ಉಷ್ಣತೆ ದೊರಕಿ ಸಹಜ ಬೆಳವಣಿಗೆಗೆ ಸಹಕಾರಿಯಾಗುತ್ತದೆ. ಇದು ಮಗುವಿನ ಉಸಿರಾಟಕ್ಕೆ ಸಹಾಯವಾಗಿ ಅದರ ದೈಹಿಕ ಚಟುವಟಿಕೆಯನ್ನೂ ಹೆಚ್ಚಿಸುತ್ತದೆ. ಮಗುವಿನ ಬುದ್ಧಿಶಕ್ತಿಯನ್ನೂ ಸಹ ಚುರುಕುಗೊಳಿಸುತ್ತದೆ. ಮಗುವಿಗೆ ಸುಖ ನಿದ್ದೆ ನೀಡಿ ಸೋಂಕಿನಿಂದ ದೂರವಿರಿಸಿ ದೇಹದ ಬೆಳವಣಿಗೆಗೆ ಪೂರಕವಾಗುತ್ತದೆ.
ಹಾಗೆಯೇ ತಾಯಿಯ ಎದೆಹಾಲಿನ ಪ್ರಮಾಣವನ್ನೂ ಹೆಚ್ಚಿಸುವುದಲ್ಲದೆ ತಾಯಿ ಮಗುವಿನ ನಡುವಿನ ಬಾಂಧವ್ಯವೂ ಗಟ್ಟಿಯಾಗುತ್ತದೆ. ತಾಯಿ ಮತ್ತು ಮಗು ಆಸ್ಪತ್ರೆಯಿಂದ ಬೇಗನೆ ಮನೆಗೆ ಹೋಗಬಹುದಾದ್ದರಿಂದ ಕುಟುಂಬಕ್ಕೆ ಇತರೆ ಖರ್ಚಿನ ಹಣದ ಉಳಿತಾಯವೂ ಸಾಧ್ಯವಾಗುತ್ತದೆ. ಕಾಂಗರೂ ಮಾದರಿ ಆರೈಕೆಯನ್ನು ತಾಯಿ ಮಾತ್ರವಲ್ಲದೆ ಮನೆಯಲ್ಲಿನ ಇತರ ಯಾವುದೇ ಆರೋಗ್ಯವಂತ ವ್ಯಕ್ತಿಯೂ, ಅಂದರೆ ತಂದೆ, ಅಜ್ಜಿ ಅಜ್ಜಂದಿರೂ ಸಹ ನೀಡಬಹುದು. ಹುಟ್ಟುತೂಕ ಸಾವಿರದ ಎಂಟುನೂರು ಗ್ರಾಂಗಳಿಗೂ ಕಡಿಮೆ ಇರುವ ಮಕ್ಕಳನ್ನು ಕೆಎಂಸಿ ವಾರ್ಡ್ ಅಥವಾ ಎಸ್ಎನ್ಸಿಯುನಲ್ಲಿ ಆರೈಕೆ ಮಾಡಲಾಗುವುದು. ಅಪೇಕ್ಷಿತ ತೂಕ ಎರಡೂವರೆ ಕೆಜಿಗಳಿಗೂ ಹೆಚ್ಚಾದಲ್ಲಿ, ಶಿಶುವಿನ ಆರೋಗ್ಯದ ಸ್ಥಿತಿ ಸುಧಾರಿಸಿದಲ್ಲಿ ವೈದ್ಯರ ಸಲಹೆ ಮೇರೆಗೆ ಮನೆಗೆ ಹಿಂದಿರುಗಿ ಕಾಂಗರೂ ಆರೈಕೆಯನ್ನು ಮುಂದುವರಿಸಿ ಸಾಮಾನ್ಯ ಮಗುವಿನಂತೆ ಆ ಮಗುವಿನ ಆರೈಕೆ ಮಾಡಬಹುದು. ಕಡಿಮೆ ಹುಟ್ಟುತೂಕದ ಮಗು ಜನಿಸಿದ ತಕ್ಷಣ ನಿಮ್ಮ ಸಮೀಪದ ಜಿಲ್ಲಾ ಅಥವಾ ತಾಲೂಕಿನ ಆಸ್ಪತ್ರೆಯನ್ನು, ಆಶಾ ಕಾರ್ಯಕರ್ತೆಯರನ್ನು ಅಥವಾ ಎಎನ್ಎಂ ಅವರನ್ನು ಸಂಪರ್ಕಿಸಿರಿ. ಸುಲಭ ಮತ್ತು ಸರಳವಾದ ಈ ಕಾಂಗರೂ ಮಾದರಿ ಆರೈಕೆಯ ಮೂಲಕ ಅಮೂಲ್ಯವಾದ ಮಕ್ಕಳ ಜೀವ ಉಳಿಸಬಹುದಾಗಿದೆ.